Let's go. ಜೈನಿಸಮಲ್ಲಿ ಒಂದು ಮಾತಿದೆ, ಇವೆರಡೇ ಸಾಕು ನಿಮಗೆ ಸಕ್ಸಸ್ಗೆ. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ. ಸರಿಯಾದನ್ನ ನೋಡು, ಸರಿಯಾದನ್ನ ಜ್ಞಾನ ಪಡೆದುಕೋ, ಸರಿಯಾದ ಕ್ಯಾರೆಕ್ಟರ್ ಬರುತ್ತೆ, ಆಟೋಮೆಟಿಕ್ಲಿ ಗೆದ್ದೋಗ್ತೀಯ. ಎಷ್ಟು ಜನ ಸರಿಯಾಗಿಲ್ಲದನ್ನ ನೋಡ್ತಾ ಇದ್ದೀರ ಕೈ ಎತ್ರಿ? ಸರ್ ತಪ್ಪು ತಪ್ಪು ನೋಡ್ತಾ ಇದ್ದೀವಿ ಅಂತ. ಇಲ್ಲ ಸರ್, ನಾವು ಸರಿಯಾದ್ದೇ ನೋಡ್ತೀವಿ. ನನ್ಗೆ ಗೊತ್ತು ನೀವು ಯಾರು ಸರಿಯಾದ ನೋಡ್ತಾ ಇಲ್ಲ. 50 ಸರಿ ಹೇಳಿದ್ದಕ್ಕಿಂತಲೂ ನೀವೇನು ನೋಡ್ತಾ ಇರ್ತೀರೋ ಅದನ್ನೇ ಮೈಂಡ್ ರಿಸೀವ್ ಮಾಡೋದು. ಅದಕ್ಕೋಸ್ಕರ ನೀವು ಭಾಳ ಕೇರ್ಫುಲ್ ಆಗಿ ಇದನ್ನು ಫಾಲೋ ಮಾಡಬೇಕು. ನೀವು ನೋಡೋದು ಸರಿಯಾದ್ದನ್ನೇ ನೋಡ್ತಾ ಇರಬೇಕು, ಅನ್ನೆಸೆಸರಿ ಇದ್ದಿದ್ದನ್ನು ನೋಡೋದು ಬಿಡಬೇಕು. ಆವಾಗ ನಾಲೆಡ್ಜ್ ತನಿಗೆ ತಾನೇ ಸರಿಯಾಗತ್ತೆ. ನಾಲೆಡ್ಜ್ ಸರಿ ಆಯ್ತಂದ್ರೆ ಕ್ಯಾರೆಕ್ಟರ್ ಸರಿ ಆಗತ್ತೆ. ಕ್ಯಾರೆಕ್ಟರ್ ಸರಿ ಆಯ್ತು ಅಂದ್ರೆ ನಿಮಗೆ ಸಕ್ಸಸ್ ಹುಡ್ಕೊಂಡು ಬಂದು ಸಿಕ್ಕಿರತ್ತೆ, ಇನ್ನೇನು ಬೇಕಾಗಿಲ್ಲ.